ಎಲ್ಲರಿಗೂ ಆ, ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಬೆಳೆ ವಿಮೆ ಅರ್ಜಿ ಸಲ್ಲಿಕೆಯ ಕುರಿತು. ಹೌದು ಸ್ನೇಹಿತರೆ, ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಮುಂಗಾರುವಿನಲ್ಲಿ ಬೆಳೆ ವಿಮೆ ಅರ್ಜಿ ಸಲ್ಲಿಸೋಕ್ಕೆ ಅರ್ಜಿ ಆಹ್ವಾನ ಪ್ರಾರಂಭ ಆಗಿದೆ ಈಗಾಗಲೇ. ಇಲ್ಲಿ ನೋಡ್ತಾ ಇರ್ಬೋದು, ಅತಿವೃಷ್ಟಿ ಆಗಿರ್ಬೋದು, ಅನಾವೃಷ್ಟಿ ಆಗಿರ್ಬೋದು ಅಥವಾ ಅಕಾಲಿಕ ಮಳೆಯಿಂದ ಆಗಿರ್ಬೋದು, ಏನು ಮುಂತಾದ ಒಂದು ಪ್ರಕೃತಿ ವಿಕೋಪಗಳಿಂದ ಸೇರಿದಂತೆ ಏನಪ್ಪ ಅಂತಂದರೆ ಇಲ್ಲಿ ಹಲವಾರು ಕಾರಣಗಳಿಂದ ಬೆಳೆ ನಷ್ಟ ಉಂಟಾದಾಗ ರೈತರ ಒಂದು ನೆರವಿಗೆ ಬರುವಂಥದ್ದು ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಜಾರಿಗೆ ಈಗಾಗಲೇ ಬಂದಿದೆ. ಇನ್ನು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ಹತ್ರ ಇರಬೇಕಾದಂಥ ದಾಖಲಾತಿಗಳೇನು ಮತ್ತು ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ಅರ್ಹತೆಗಳನ್ನ ಹೊಂದಿರಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಈಗಾಗಲೇ ಏನಪ್ಪ ಅಂತಂದರೆ ಕಳೆದ ವರ್ಷದಲ್ಲಿ ರೈತರು ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಿದಂಥ ಒಂದು ರೈತರಿಗೆ ಈಗಾಗಲೇ ಅವರ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗಿದೆ. ಏನು ಕೆಲವೊಂದಿಷ್ಟು ರೈತರಿಗೆ ಏನಪ್ಪ ಅಂತಂದರೆ ಜಮಾ ಆಗಿಲ್ಲ ಅಂತ ಕೂಡ ಮೆಸೇಜ್ ಕೂಡ ಮಾಡ್ತಾ ಇದ್ರಿ. ಅಂಥವ್ರಿಗೆ ಯಾಕೆ ಜಮಾ ಆಗಿಲ್ಲಪ್ಪ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಏನಪ್ಪ ಅಂತಂದ್ರೆ ಇಲ್ಲಿ ಸೀಡಿಂಗ್ ಆಗಿದೆ ಇಲ್ವಾ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೋಬೇಕಾಗಿತ್ತು, ಓಕೆನಾ? ಒಂದು ವೇಳೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಇರಲಿಲ್ಲಪ್ಪ ಅಂತಂದರೆ ನಿಮಗೆ ಅಮೌಂಟ್ ಇಲ್ಲಿ ಜಮಾ ಆಗೋದಿಲ್ಲ. ಇನ್ನೊಂದು ಏನಪ್ಪ ಅಂತಂದರೆ ಕೆ ವೈ ಸಿ ಮುಖ್ಯವಾದದ್ದು, ಓಕೆನಾ? ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ಫ್ರೂಟ್ಸ್ I ಡಿಗೆ ಇಲ್ಲಿ ಅಂದರೆ ಎಫ್ ಐ ಡಿಗೆ Aadhaar card K Y C ಆಗದೇ ಇರುವಂಥದ್ದು. ಇನ್ನು ಹಲವಾರು ಸಮಸ್ಯೆಗಳಿಂದ ಏನಪ್ಪ ಅಂತಂದರೆ ಇಲ್ಲಿ ಕೆಲವೊಂದಿಷ್ಟು ರೈತರಿಗೆ ಹಣ ಜಮಾ ಆಗಿಲ್ಲ. ಇನ್ನು ಇದರಲ್ಲಿ ಏನಪ್ಪ ಅಂತಂದರೆ ನೀವು ಯಾವ ಒಂದು ಬೆಳೆಗಳಿಗೆ ವಿಮೆ ಮಾಡಬಹುದು ಇಲ್ಲಿ, ಓಕೆನಾ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನೀವು ವಿಮೆ ಮಾಡಬಹುದಾದ ಬೆಳೆ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದು ಏನಪ್ಪ ಅಂತಂದರೆ ಸಂರಕ್ಷಣೆ ಅನ್ನುವಂಥ ಒಂದು ವೆಬ್ಸೈಟಲ್ಲಿ ಓಪನ್ ಮಾಡಿಬಿಟ್ಟು ನೀವು ಇಲ್ಲಿ ತಿಳ್ಕೊಬೇಕಾಗತ್ತೆ. ಇಲ್ಲಿ ನೀವು ವಿಮೆ ಮಾಡಬಹುದಾದ ಬೆಳೆ ನಿಮಗೇನಾದರೂ ಇಲ್ಲಿ ತಿಳಿಲಿಲ್ಲಪ್ಪ ಅಂತಂದರೆ ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಗ್ರಾಮೀಣ ಕೇಂದ್ರ ಆಗಿರ್ಬೋದು ಮತ್ತು ಸಿ ಎಸ್ ಸಿ ಸೆಂಟರ್ಗಳಿಗೆ ಹೋಗಿಬಿಟ್ಟು ನೀವು ಕೇಳಿದರೆ ಹೆಚ್ಚಿನ ಮಾಹಿತಿ ಕೂಡ ಸಿಗುತ್ತೆ, ಓಕೆನಾ? ಇಲ್ಲಿ ನೀವು ವಿಮೆ ಮಾಡಬಹುದಾದ ಬೆಳೆ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಒಂದು ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಒಂದು ತಾಲೂಕು, ನಿಮ್ಮ ಒಂದು ಹೋಬಳಿ ಯಾವ್ದು ಬರುತ್ತೆ ಆ ಒಂದು ಹೋಬಳಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ವಿಲೇಜ್ ಅಂತಿದೆ, ನಿಮ್ಮ ಒಂದು ಊರನ್ನು ಆಯ್ಕೆ ಮಾಡಿಬಿಟ್ಟು ಇಲ್ಲಿ ಡಿಸ್ಪ್ಲೇ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಇಲ್ಲಿ ಬೆಳೆಗಳ ಒಂದು ಲಿಸ್ಟ್ ತೋರಿಸುತ್ತೆ, ಯಾವ ಒಂದು ಬೆಳೆಗಳಿಗೆ ನೀವು ವಿಮೆ ಮಾಡಬಹುದು ಅಂತ, ಓಕೆನಾ?
ಇವಾಗ ನೋಡ್ತಾ ಇರ್ಬೋದು ಯಾವ ಒಂದು ಬೆಳೆಗಳಿಗೆ ವಿಮೆ ಅರ್ಜಿ ಪ್ರಾರಂಭವಾಗಿದೆ ಅಂತ. ಮುಸುಕಿನ ಜೋಳ ಅಂದರೆ ಗೊಂಜಾಳ ಅಂತಿರಲ್ಲ, ಅದು ನೀರಾವರಿ ಆಗಿರ್ಬೋದು ಅಥವಾ ಮಳೆ ಆಶ್ರಿತ ಆಗಿರ್ಬೋದು. ಕೊನೆಯ ದಿನಾಂಕ ನೋಡ್ತಾ ಇರ್ಬೋದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿದೆ, ಓಕೆನಾ. ಅಷ್ಟರೊಳಗಡೆ ನೀವು ವಿಮೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ಜೋಳ ಪ್ರಾರಂಭ ಆಗಿದೆ, ಆಮೇಲೆ ಸಜ್ಜೆ, ಆಮೇಲೆ ತೊಗರಿ, ಹೆಸರು, ಸೂರ್ಯಕಾಂತಿ ಆಗಿರ್ಬೋದು, ಆಮೇಲೆ ನೆಲಗಡಲೆ ಆಗಿರ್ಬೋದು ಅಂದರೆ ಶೇಂಗಾ, ಆಮೇಲೆ ಹತ್ತಿ. ಇಷ್ಟು ಬೆಳೆಗಳಿಗೆ ಏನಪ್ಪ ಅಂತಂದರೆ ವಿಮೆ ಅರ್ಜಿ ಪ್ರಾರಂಭವಾಗಿದೆ. ಇಲ್ಲಿ ವಿಮಾ ಮೊತ್ತ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ಸಾರಿ ನೋಡ್ಕೊಂಡ್ಬಿಡಿ, ಒಂದೆರಡು ನಿಮಿಷ ಹೀಗೆ ಹಿಡಿತೀನಿ, ನೋಡ್ತಾ ಇರ್ಬೋದು. ಒಂದು ಸಲ ನೀವು ಚೆಕ್ ಮಾಡ್ಕೊಂಡು ನೋಡ್ಬೋದು, ಓಕೆನಾ. ಯಾವ ಒಂದು ಬೆಳೆಗಳಿಗೆ ಕೊನೆಯ ದಿನಾಂಕ ಏನು ಅರ್ಜಿಯನ್ನು ಸಲ್ಲಿಸುವಂಥದ್ದು, ಓಕೆನಾ. ಇನ್ನು ಬೆಳೆ ವಿಮೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಂತ ಒಂದು ದಾಖಲಾತಿಗಳು ನೋಡೋದಾದರೆ ಜಮೀನು ಪ್ರಮಾಣ ಪತ್ರ ಅಂದರೆ ಪಹಣಿ ಬೇಕಾಗತ್ತೆ ಅಥವಾ ಉತ್ತಾರ ಬೇಕಾಗತ್ತೆ ನಿಮ್ಮೊಂದು ಜಮೀನಿಂದು. ಇನ್ನು ಆಧಾರ್ ಕಾರ್ಡ್ ಬೇಕಾಗತ್ತೆ, ಇನ್ನು ಬ್ಯಾಂಕ್ ಖಾತೆ ಬೇಕಾಗುತ್ತೆ, ಓಕೆನಾ. ಆಧಾರ್ ಸಂಖ್ಯೆ ಬ್ಯಾಂಕ್ ಖಾತೆಯೊಂದಿಗೆ ಜೋಡಣೆ ಆಗಿರಬೇಕು, ಓಕೆನಾ, ಎನ್ ಪಿ ಸಿ ಆಗಿರಬೇಕು. ಆಮೇಲೆ ನೀವು ಗ್ರಾಮವನ್ನು ಮತ್ತು ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಏನಪ್ಪ ಅಂತಂದರೆ ಈ ಒಂದು ಬೆಳೆ ವಿಮೆ ಯೋಜನೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ, ಓಕೆನಾ. ಇನ್ನು ಯಾವುದೇ ರೀತಿಯ ಒಂದೊಂದು ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸರ್ಕಾರ ಯೋಜನೆಗಳ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಇನ್ನು ಕೆಲವೊಂದಿಷ್ಟು ರೈತರು ಕೇಳ್ತಾ ಇದ್ರು, ನಮಗೆ ಇನ್ನೂ ಅಮೌಂಟೇ ಜಮಾ ಆಗಿಲ್ಲ ಹೋದ ವರ್ಷ ಹಾಕಿದ್ದು ಅಂತ. ಹಂತ ಹಂತವಾಗಿ ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಆಗಲೇ ಹೇಳಿದಾಗೆ ನಿಮ್ಮೊಂದು ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರ್ಬೇಕು, ಓಕೆನಾ. ನಿಮಗೆ ಆಧಾರ್ ಬೇಸ್ ಮೇಲೇ ಅಮೌಂಟ್ ಜಮಾ ಆಗ್ತಾ ಇರುತ್ತೆ, ಓಕೆನಾ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್.